ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ಗರಿಗರಿಯಾಗಿರ್ತಕ್ಕಂಥ ದೋಸೆನ ಯಾವುದೇ ರೀತಿಯ ಅಕ್ಕಿ ಬಳಸೋದಾಗಲಿ, ಮೊಸರನ್ನ ಬಳಸೋದಾಗಲಿ ಅಥವಾ ಸೋಡಾ ಏನೋ ಬಳಸ್ತೇನೆ, ಈ ರೀತಿ ಗರಿ ಗರಿಯಾಗಿರ್ತಕ್ಕಂಥ ದೋಸೆನ ಕೇವಲ ಒಂದು 10 ನಿಮಿಷದಲ್ಲಿ ಉದ್ದಿನ ಬೇಳೆ ಜೊತೆಗೆ ಈ ಒಂದು ಪದಾರ್ಥನ ನಾವು ಬೆರೆಸಿ ಮಾಡಿಬಿಟ್ರೆ ಈ ರೀತಿಯಾಗಿ ಇರ್ತಕ್ಕಂಥ ಒಂದು ಇನ್ಸ್ಟೆಂಟ್ ಆಗಿರ್ತಕ್ಕಂಥ ದೋಸೆನ ಅದು ಗರಿ ಗರಿಯಾಗಿ ಒಂಚೂರು ಹರಿದೇ ಇರೋ ರೀತಿ ಒಳಗೆ ನಾವು ಒಂದು 10 ನಿಮಿಷದಲ್ಲಿ ಮಾಡ್ಕೊಳ್ಬೋದು. ಕಲರ್ ಕೂಡ ನೋಡ್ತಿರ್ಬೋದು, ಇಲ್ಲಿ ಯಾವುದೇ ರೀತಿಯ ಮೆಂತೆ ಕಾಳು ಹಾಕಿರೋದಿಲ್ಲ, ಬರೀ ಒಂದೇ ಒಂದು ಪದಾರ್ಥ ಅದ್ರ ಜೊತೆಗೆ ಹರಿದೇ ಇರೋದಕ್ಕೆ ಒಂದು ಮೇನ್ ಸೀಕ್ರೆಟ್ ಆಗಿರ್ತಕ್ಕಂಥ ಒಂದು ಪದಾರ್ಥನ ಸೇರಿಸಿ ನಾವು ಮಾಡಿದರೆ ಈ ರೀತಿ ಮಸಾಲೆ ದೋಸೆನೇ ಮೀರಿಸುವಷ್ಟು ಪೇಪರ್ ರೀತಿ ಒಳಗಿರ್ತಕ್ಕಂಥ ದೋಸೆನ ನಾವು ಕ್ವಿಕ್ಕಾಗಿ ಒಂದು 10 ನಿಮಿಷದಲ್ಲಿ ಮಾಡ್ಕೊಳ್ಬೋದು. ಇದನ್ನು ಮಾಡೋ ವಿಧಾನ ನೋಡೋಣ. ನಾನಿಲ್ಲಿ ಒಂದು ಗಂಟೆ ಅಥವಾ ಒಂದು ಅರ್ಧ ಗಂಟೆ ಮುಂಚೆ 1 ಕಪ್ ಆಗುವಷ್ಟು ಉದ್ದಿನ ಕಾಳನ್ನ ನೆನೆಸಿಟ್ಟಿದ್ದೆ. ಒಟ್ಟಲ್ಲಿ ಒಂದು ಅರ್ಧ ಗಂಟೆ ಆದರೂ ನೆನೆಸಿ, ಅಂದರೆ ಉದ್ದಿನಕಾಳು ನೆನ್ಕೊಂಡ್ರೆ ಸಾಕು. ಉದ್ದಿನಕಾಳು ನೆನ್ಕೊಂಡಿತ್ತು, ಅದರಲ್ಲಿರ್ತಕ್ಕಂಥ ನೀರನ್ನ ನಾನು ತಕ್ಕೊಂಡಿದ್ದೀನಿ ನೋಡಿ. ಇಷ್ಟು ನೆನ್ಕೊಂಡಿರಬೇಕು, ಉಬ್ಬಿ ಬಂದಿದ್ದರೆ ಸಾಕು. ಇವಾಗ ಇದನ್ನು ನಾನು ಮಿಕ್ಸರ್ ಜಾರಿಗೆ ಸೇರಿಸ್ಕೊಳ್ತಿದ್ದೀನಿ. ಯಾವ ಕಪ್ಪಿಂದ ನೀವು ಉದ್ದಿನಕಾಳನ್ನ ನೆನೆಸಲಿಕ್ಕೆ ಹಾಕಿರ್ತೀರಿ ಅದೇ ಕಪ್ಪಿಂದ ಇನ್ನು ಉಳಿದಂಥ ಪದಾರ್ಥಗಳನ್ನು ಸೇರಿಸ್ಕೊಳ್ಬೇಕಾಗತ್ತೆ. ನೋಡಿ, ಉದ್ದಿನಕಾಳು ಜೊತೆಗೆ ನಾ ಇದೇ ಕಪ್ಪಿಂದ ಉದ್ದಿನಕಾಳನ್ನ ನೆನೆಸಾಕಿದ್ದೆ. ಸೊ ಹಾಗಾಗಿ ಅದೇ ಬೌಲಿಂದ ಒಂದು 2 ಬೌಲ್ ಆಗುವಷ್ಟು ಚಿರೋಟಿ ರವೆ ಸೇರಿಸ್ಕೊಳ್ತಿದ್ದೀನಿ. ಕ್ವಾಂಟಿಟಿ ಜಾಸ್ತಿ ಬೇಕು ಅಂತಂದರೆ ಉದ್ದಿನಕಾಳನ್ನ ಜಾಸ್ತಿ ನೆನೆಸಾಕಿ. ಅದ್ರ ಜೊತೆಗೆ ದೋಸೆ ಎಲ್ಲೂ ಸ್ವಲ್ಪನೂ ಹರಿಬಾರ್ದು ಅಂತಂದರೆ ಒಂದು ಈರುಳ್ಳಿನ ಈ ರೀತಿ ಕಟ್ ಮಾಡಿ ಸೇರಿಸ್ಕೊಳ್ತಿದ್ದೀನಿ. ಈರುಳ್ಳಿನ ಹಾಕ್ಕೊಳ್ಳೋದಕ್ಕೆ ಮೇನ್ ರೀಸನ್ ಏನು ಅಂದರೆ ದೋಸೆ ಹರಿಯೋದಿಲ್ಲ. ಹಾಗಾಗಿ ಒಂದು ಈರುಳ್ಳಿನ ನೀವು ಈ ರೀತಿ ಸಿಪ್ಪೆ ತೆಗೆದು ಕಟ್ ಮಾಡಿ ಸೇರಿಸ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ಈ ರೀತಿ ನುಣ್ಣಗೆ ರುಬ್ಕೊಳ್ಬೇಕು. ಒಂದು ಸ್ವಲ್ಪನೂ ಈರುಳ್ಳಿ ತರಿ ಇಲ್ಲದೆ ಇರೋ ರೀತಿ ಒಳಗೆ ನೀವು ರುಬ್ಕೊಳ್ಬೇಕಾಗತ್ತೆ. ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ಈ ಒಂದು ಸಣ್ಣ ಆಗೋ ರೀತಿ ಒಳಗೆ, ಅಂದರೆ ದೋಸೆ ಹಿಟ್ಟನ್ನು ನಾವು ರುಬ್ತೀವಲ್ಲ ಆ ರೀತಿ ಒಳಗೆ ರುಬ್ಕೊಂಡು ಇಟ್ಕೊಳ್ಬೇಕು. ಇವಾಗ ಇದನ್ನು ಬೇರೆ ಪಾತ್ರೆಗೆ ನಾನು ತಗೊಳ್ತಿದ್ದೀನಿ. ನೆನಪಿರಲಿ, ಈರುಳ್ಳಿನ ಹಾಕೋದು ಮೇನ್ ಉದ್ದೇಶ ಏನು ಅಂತಂದರೆ ದೋಸೆ ಒಂದು ಸ್ವಲ್ಪನೂ ಕಟ್ಟಾಗದೆ ಇರೋ ರೀತಿ ಒಳಗೆ ಗರಿ ಗರಿಯಾಗಿ ಬರಬೇಕು ಅಂತಂದರೆ ನೀವು ಈರುಳ್ಳಿ ಹಾಕ್ಕೊಳ್ಬೇಕು. ಈ ಹಿಂದೆ ಕೂಡ ನಾನು ತೋರಿಸಿದ್ದೀನಿ, ಅಂದರೆ ಸ್ವಲ್ಪನೂ ದೋಸೆ ಹರಿಬಾರ್ದು, ಹಾಗೆ ಕ್ರಿಸ್ಪಿನೆಸ್ಸು ಒಂದು ಹಾಫ್ ಆ್ಯನ್ ಅವರ್ ಅಥವಾ ಒಂದು 20 ನಿಮಿಷವರೆಗೂ ಇರಬೇಕು ಅಂತಂದರೆ ಈರುಳ್ಳಿ ಬದಲಿಗೆ ನೀವು ಆಲೂಗಡ್ಡೆ ಕೂಡ ಬಳಸ್ಕೊಳ್ಬೋದು. ಆಲೂಗಡ್ಡೆ ಹಾಕಿದರೂ ಕೂಡ ಹಸಿ ಆಲೂಗಡ್ಡೆ ಹಾಕೊಳ್ಳೋದ್ರಿಂದ ಕೂಡ ದೋಸೆ ಎಲ್ಲನೂ ಹರಿಯೋದಿಲ್ಲ. ಇವಾಗ ನೋಡಿ, ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ನಾನು ದೋಸೆ ಹಿಟ್ಟನ್ನು ರೆಡಿ ಮಾಡ್ಕೊಳ್ತಿದ್ದೀನಿ. ಅಂದರೆ ಒಂದು ಸ್ವಲ್ಪ ಗಟ್ಟಿ ಇತ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಒಟ್ಟಲ್ಲಿ ದೋಸೆ ಹಿಟ್ಟಿನ ಬ್ಯಾಟರ್ಗೆ ನಾವು ರೆಡಿ ಮಾಡ್ಕೊಳ್ಬೇಕು.
ಇಲ್ಲಿ ಯಾವುದೇ ರೀತಿಯ ಮೊಸರು ಅವಶ್ಯಕತೆ ಇರೋದಿಲ್ಲ. ಇನ್ಸ್ಟೆಂಟ್ ಆದ್ರೂ ಮೊಸರಿನ ಅವಶ್ಯಕತೆ ಇರೋದಿಲ್ಲ. ಹಾಗೆ ಯಾವುದೇ ರೀತಿಯ ಈನೋ ಇರಲಿ, ಸೋಡಾ ಇರಲಿ ಅಥವಾ ಅಕ್ಕಿ ಹಿಟ್ಟಾಗಲಿ ಯಾವುದನ್ನು ಬಳಸ್ತಿಲ್ಲ. ಇವಾಗ ಹಿಟ್ಟು ರೆಡಿಯಾಗಿದೆ, ಅಂದರೆ ದೋಸೆ ಹಿಟ್ಟಿನ ಕನ್ಸಿಸ್ಟೆನ್ಸಿ ಬಂದಿದೆ. ಇವಾಗ ನೋಡಿ, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ತಿದ್ದೀನಿ. ಅದರ ಜೊತೆಗೆ ಇಲ್ಲಿ ಕಲರ್ಗೋಸ್ಕರ ನಾನು 1 ಸ್ಪೂನ್ ಆಗುವಷ್ಟು ಸಕ್ಕರೆ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಸಕ್ಕರೆ ಇಷ್ಟ ಇಲ್ಲ ಅಂತಂದರೆ ಸ್ಕಿಪ್ ಮಾಡಿ, ಹಾಕ್ಕೊಳ್ಳೇಬೇಕಂತಿಲ್ಲ. ಬಟ್ ಹೊಂಬಣ್ಣ ಬರಲಿ, ಗೋಲ್ಡನ್ ಕಲರ್ ಒಳಗೆ ದೋಸೆ ಇರಲಿ ಅನ್ನೋದಕ್ಕೋಸ್ಕರ ನಾನಿಲ್ಲಿ 1 ಸ್ಪೂನ್ ಆಗುವಷ್ಟು ಸಕ್ಕರೆ ಸೇರಿಸ್ಕೊಂಡಿದ್ದೀನಿ. ಸಕ್ಕರೆ ಸೇರಿಸಾದ್ಮೇಲೆ ಸಕ್ಕರೆ ಕರಗುವರೆಗೂ ಒಂದು ಸ್ವಲ್ಪ ಈ ರೀತಿ ನೀವು ಹಿಟ್ಟನ್ನ ಕಲಿಸ್ಕೊಂಡ್ರೆ ಸಾಕು. ಇದೇನು ಫರ್ಮೆಂಟೇಷನ್ ಆಗೋ ಅವಶ್ಯಕತೆ ಇಲ್ಲ, ಅಥವಾ ಇದನ್ನು ಒಂದು 10 ನಿಮಿಷ ಇಡೋ ಅವಶ್ಯಕತೆಯೂ ಇರೋದಿಲ್ಲ. ರುಬ್ಕೊಂಡ ತಕ್ಷಣ ಮಾಡ್ಕೊಳ್ಬೋದು. ಇವಾಗ ನೋಡಿ, ಈ ಸೈಡಲ್ಲಿ ಗ್ಯಾಸ್ ಮೇಲೆ ನಾನು ಆಲ್ರೆಡಿ ತವಾನ ಕಾಯ್ಲಿಕ್ಕೆ ಇಟ್ಟಿದ್ದೆ. ಈ ರೀತಿ ತವಾನ ಅಂದರೆ ದೋಸೆ ಹಂಚಕ್ಕಾದಾಗ ಒಂದು ಸ್ವಲ್ಪ ನೀರು ಹಾಕಿ ಈ ರೀತಿ ನ್ಯಾಪ್ಕಿನಿಂದ ಒರೆಸ್ಕೊಂಡು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು 1.5 ಸ್ಪೂನ್ ಆಗುವಷ್ಟು ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಹಿಟ್ಟನ್ನ ಹಾಕ್ಕೊಂಡು ನಿಧಾನವಾಗಿ ಸ್ಪ್ರೆಡ್ ಮಾಡ್ತಾ ಇರಿ. ಈ ರೀತಿ ಸ್ಪ್ರೆಡ್ ಮಾಡುವಾಗ ಗ್ಯಾಸು ತೀರಾ ಲೋ ಫ್ಲೇಮ್ ಒಳಗಿರಬೇಕು. ನೋಡಿ, ಈ ರೀತಿ ಹಾಕ್ತಾ ಹೋಗಿ ಗ್ಯಾಸ್ನ ಪ್ರತಿ ಸರನೂ ನೀರು ಹಾಕಿ ಕ್ಲೀನ್ ಮಾಡ್ಕೊಂಡ್ರಿ ಅಂತಂದರೆ ಇದೇ ರೀತಿ ಒಳಗೆ ನಮ್ಗೆ ದೋಸೆ ಹಾಕ್ಲಿಕ್ಕೆ ಬರುತ್ತೆ. ಹಾಗಾಗಿ ಪ್ರತಿ ಸಲ ನೀರು ಹಾಕಿ, ಇದು ನಾನ್ ಸ್ಟಿಕ್ ಆಗಿತ್ತು ಅಂದರೆ ನೀರು ಹಾಕಿ ಈ ರೀತಿ ದೋಸೆ ತವನ ಕ್ಲೀನ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು ಸ್ವಲ್ಪ ಎಡ್ಜಸ್ನ ನಾನು ಬೇಯಿಸ್ಕೊಳ್ತಿದ್ದೀನಿ. ನಿಮ್ಮದೇನಾದರೂ ಹುರಿ ಕರೆಕ್ಟಾಗಿ ಬಡಿಯುತ್ತೆ ಎಲ್ಲ ಕಡೆ ಅಂತಂದರೆ ಈ ರೀತಿ ಬೇಯಿಸೋ ಅವಶ್ಯಕತೆ ಇಲ್ಲ. ಒಂದು ಸ್ವಲ್ಪ ಕೆಂಪಾಗೋವರೆಗೂ ವೇಟ್ ಮಾಡ್ಕೊಳ್ಳೋಣ. ಮೇಲ್ಗಡೆಯಿಂದ ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತಂದರೆ ಎಣ್ಣೆ ತುಪ್ಪ ಹಾಕ್ಕೊಳ್ಬೋದು, ಬಟ್ ನಾನಿಲ್ಲಿ ಸೇರಿಸ್ತಿಲ್ಲ, ಹಾಗೆ ಮಾಡ್ಕೊಳ್ತಿದ್ದೀನಿ. ನಿಮಗೇನಾದರೂ ಬೇಕು ಅಂತಂದರೆ ಹಾಕ್ಕೊಂಡು ಈ ರೀತಿ ಹೊಂಬಣ್ಣ ಬರೋವರೆಗೂ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಳ್ಳಿ. ನೋಡಿ, ಒಂದು 10 ನಿಮಿಷದಲ್ಲಿ ಆ ಈರುಳ್ಳಿ ಹಾಕಿರೋದ್ರಿಂದ ಹಾಗೆ ಉದ್ದಿನ ಬೇಳೆ ಜೊತೆ ನಾವು ಅಕ್ಕಿ ಸೇರಿಸೋ ಅವಶ್ಯಕತೆ ಇಲ್ಲ, ಅಥವಾ ಇಡೀ ದಿನ ನಾವು ನೆನೆಸಿಟ್ಟು ರಾತ್ರಿ ರುಬ್ಬಿ ಹುದುಗಿ ಬರೆಸ್ಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ಬೇಕು ಅಂದಾಗ ಒಂದು ಅರ್ಧ ತಾಸು ಒಳಗೆ ನಮಗೆ ಉದ್ದಿನ ಕಾಳು ನೆನ್ಕೊಂಡು ಬಿಡುತ್ತೆ. ಉದ್ದಿನ ಕಾಳು ನೆನೀತು ಅಂದರೆ ಸಾಕು, ಈ ರೀತಿ ಗರಿ ಗರಿಯಾಗಿರ್ತಕ್ಕಂಥ ದೋಸೆನ ಇನ್ಸ್ಟೆಂಟಾಗಿ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. ಹಾಗೆ ಎಲ್ಲೂ ಹರಿಯುತ್ತೆ ಅನ್ನೋ ನಿಮ್ಗೆ ಡೌಟ್ ಬೇಡ, ಯಾಕಂದರೆ ಈರುಳ್ಳಿ ಬಳಸಿರೋದ್ರಿಂದ ಒಂದು ಸ್ವಲ್ಪನೂ ಕೂಡ ಎಲ್ಲೂ ಕಟ್ಟಾಗೋದಿಲ್ಲ. ನೋಡಿ, ಪೇಪರ್ ರೀತಿ ಒಳಗನ ದೋಸೆ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಈ ರೀತಿ ಬೇಕು ಅಂದರೆ ಈ ರೀತಿ ಬೇಯಿಸ್ಕೊಳ್ಳಿ, ಇಲ್ಲ ನಮಗೆ ಸ್ವಲ್ಪ ಸಾಫ್ಟಾಗಿರಬೇಕು ಅಂತಂದರೆ ಸಾಫ್ಟಾಗಿ ಬೇಯಿಸ್ಕೊಳ್ಬೋದು. ಹಾಗೆ ಸಕ್ಕರೆ ಹಾಕಿರೋದ್ರಿಂದ ಹೊಮ್ಮಣ್ಣ ನೋಡ್ತಿದ್ದೀರಿ, ಕರೆಕ್ಟಾದಂಥ ಒಂದು ಮಸಾಲೆ ದೋಸೆನ ಇನ್ಸ್ಟೆಂಟಾಗಿ ಒಂದು 10 ನಿಮಿಷದಲ್ಲಿ ನಾವು ಈ ರೀತಿ ಮಾಡ್ಕೊಳ್ಬೋದು. ಹಾಗೆ ಕ್ರಿಸ್ಪಿನೆಸ್ ನೀವು ನೋಡ್ತಿರ್ಬೋದು, ಅಕ್ಕಿ ನಾವು ಹಾಕಿ ಮಾಡಿರ್ತಕ್ಕಂಥ ದೋಸೆಕ್ಕಿಂತನೂ ಕ್ರಿಸ್ಪಿಯಾಗಿದೆ. ಹಾಗೆ ಈ ಒಂದು ಗರಿ ಗರಿ ಆಗಿರ್ತಕ್ಕಂಥದ್ದು ಒಂದು 10ರಿಂದ 15 ನಿಮಿಷದವರೆಗೂ ನಾರ್ಮಲ್ ಆಗಿಯೇ ಇರುತ್ತೆ. ಇವಾಗ ಯಾವ ರೀತಿ ಬಂದಿದೆ ಅದೇ ರೀತಿ ನೀವು ನೋಡ್ತಿದ್ದೀರಲ್ಲ, ನಾ ಹಂಚಿಂದ ತೆಗೆದಿದ್ದಾಯಿತು. ಅದ್ರ ಜೊತೆಗೆ ಇನ್ನೂ ಒಂದು ಸಾಫ್ಟ್ ಆಗಿರ್ತಕ್ಕಂಥ ದೋಸೆ ಕೂಡ ಹಾಕಿದ್ದೀನಿ. ಆದರೂ ಕೂಡ ಆ ಕ್ರಿಸ್ಪಿನೆಸ್ ಎಲ್ಲೂ ಹಾಳಾಗಿಲ್ಲ ನೋಡಿ.
ಯಾವ ರೀತಿ ನಾನು ತೆಗ್ದಾಗ ಇತ್ತು ಅದೇ ರೀತಿ ಒಳಗೆ ಇರುತ್ತೆ. ಯಾಕಂದರೆ ಈರುಳ್ಳಿ ಬಳಸಿರೋದ್ರಿಂದ ಈ ರೀತಿ ಇರುತ್ತೆ. ನಿಮಗೆ ಈರುಳ್ಳಿ ಸೇರಲ್ಲ ಅಂತಂದರೆ ಆಲೂಗಡ್ಡೆ ಅಂದರೆ ಹಸಿ ಆಲೂಗಡ್ಡೆನ ತುರಿದು ನಾವು ಏನು ಮಿಕ್ಸಿ ಮಾಡ್ಕೊಳ್ತೀವಲ್ಲ ಆಗ ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡ್ರು ಕೂಡ ಇದೇ ರೀತಿ ಒಳಗಿರುತ್ತೆ. ನೋಡಿ, ನಾವೊಂದು 2 ದೋಸೆ ಅದಾದಮೇಲೆ ಇದು ಈ ರೀತಿ ಒಳಗು ಅಂದರೆ ಸಾಫ್ಟಾಗಿರ್ತಕ್ಕಂಥ ದೋಸೆನೂ ಕೂಡ ಹಾಕಿಟ್ಕೊಂಡಿದ್ದೆ. ಒಟ್ಟಲ್ಲಿ ನಿಮಗೆ ಯಾವ ರೀತಿ ಅಂದರೆ ಗರಿ ಗರಿ ಬೇಕು ಅಂದರೆ ಗರಿ ಗರಿ, ಅಥವಾ ಸಾಫ್ಟ್ ಬೇಕಂದರೆ ಸಾಫ್ಟಾಗಿರ್ತಕ್ಕಂಥ ದೋಸೆನ ಕೇವಲ 10 ನಿಮಿಷದಲ್ಲಿ ಕ್ವಿಕ್ಕಾಗಿ ನೀವು ಮಾಡ್ಕೊಳ್ಬೋದು. I hope ಇವತ್ತು ನಾನು ಮಾಡಿರ್ತಕ್ಕಂಥ ಒಂದು ಇನ್ಸ್ಟೆಂಟ್ ಮಸಾಲೆ ದೋಸೆ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗ್ಯದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ರೆಸಿಪಿನ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.